Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಮಂಗಳವಾರದ ವ್ಲಾಗ್ ನೋಡ್ರಿ. ನನ್ನ ಫ್ರೆಂಡ್ ಬಂದಿದ್ರಲ್ಲ ಅವತ್ತಿನ ವ್ಲಾಗ್ ಇದು. ಅವ್ರು ಬಂದ ದಿವಸ ನನಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿರಲಿಲ್ಲ, ನಾನು ಶಾರ್ಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ನಿ. ಇದು ಅದರ ನೆಕ್ಸ್ಟ್ ಡೇ ನೋಡ್ರಿ. ಅವರ ಮಂಡೇ ಬಂದಿದ್ದರು, ಇದು ಟ್ಯೂಸ್ಡೇ ವ್ಲಾಗ್ ಇದು. ಇವತ್ತು ಅವರಿನ್ನ ಮಲಗಿದ್ರು. ಅಂದ್ರೆ ರಾತ್ರಿ ಸ್ವಲ್ಪ ಮಲಗೋದು ಲೇಟ್ ಆಯಿತು, ನಾವು ಅಪರೂಪಕ್ಕೆ ಸಿಕ್ಕಿದ್ದೀವಲ್ಲ, ಹಾಗಾಗಿ ರಾತ್ರಿ ಒಂದು ಗಂಟೆವರೆಗೂ ಮಾತಾಡ್ಕೊತ ಮಲಗಿದ್ದೀವಿ. ಹಾಗಾಗಿ ನಾನು ಬೇಗನೆ ಎದ್ನಿ, ಅವರಿನ್ನ ಮಲಗಿದ್ರು, ನಾನು ಎಬ್ಸೋದು ಬೇಡ ಅಂಥೇಳಿ ಅವ್ರನ್ನೆಲ್ಲ ಎಬ್ಸಿರಲಿಲ್ಲ. ನನ್ನ ಪಾಡಿಗೆ ನಾನು ಎದ್ದು ಬಾಗಿಲು ತೊಳೆಯೋದು, ರಂಗೋಲಿ ಹಾಕೋದು, ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದು ಮಾಡಕತ್ತಿದ್ನಿ. ನಾನು ಇವತ್ತು ಸ್ವಲ್ಪ ಲೇಟನ್ನು ಮಾಡಿ ಎದ್ದಿದ್ನಿ, ಬೇಗ ಎದ್ದಿರಲಿಲ್ಲ. ಏಳು ಗಂಟೆ ಆಗಿತ್ತು ನಾನು ಎದ್ದಾಗ. ರಾತ್ರಿ ಅಂದ್ಕೊಂಡು ಮಲ್ಕೊಂಡು ಬೇಗ ಏಳಬೇಕು, ಬೇಗ ಅವ್ರು ಏಳೋಕೊಡ್ಕ ಎಲ್ಲ ಕೆಲಸ ಎಲ್ಲ ಮಾಡಬೇಕು ಅಂತೇಳಿ. ಆದ್ರೆ ರಾತ್ರಿ ಮಲಗೋದು ಲೇಟಾಗಿರೋದ್ರಿಂದ ನನಗೂ ಬೆಳಗ್ಗೆ ಎದ್ದೇಳೋಕ್ಕಾಗಲಿಲ್ಲ. ನಾನು ಏಳು ಗಂಟೆಗೆ ಎದ್ದು ನೋಡಿರಿ. ಎದ್ದ ಫಸ್ಟ್ ಬಾಗಿಲು ಕೆಲಸ ಮುಗಿಸಿ ಆಮೇಲೆ ಮನೆಯೆಲ್ಲ ಕಸ ಗುಡಿಸಿ ಒರೆಸಿರಾತಂತೇಳಿ ನಾನು ಫಸ್ಟ್ ಹೊರಗಡೆ ಕೆಲಸನ ಮುಗ್ಸಾಕತ್ತಿದ್ನಿ. ಇವತ್ತು ನಾಷ್ಟಕ್ಕೆ ದೋಸೆ ಮಾಡಕತ್ತಿದ್ನಿ ನಾನು. ನಬನ್ಯಂಗೆ ದೋಸೆ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಆಕಿ ಬರ್ತಾಳೆ ಅಂಥೇಳಿ ಅವರು ಫೋನ್ ಮಾಡಿದ್ರಲ್ಲ, ನಾನು ಮಂಡೇ ನಾನು ನೆನೆಸ್ಬಿಟ್ಟಿದ್ನಿ. ರಾತ್ರಿ ರುಬ್ಬಿ ಇಟ್ಟಿದ್ನಿ, ಟ್ಯೂಸ್ಡೇ ಮಾಡಿರತ್ತಂಥೇಳಿ. ಸಾನ್ವಿ ನಾನು ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಬಂದ್ಲು, ಆಮೇಲೆ ನಬನ್ಯಾನು ಎದ್ದು ಬಂದ್ಲು ನೋಡ್ರಿ. ಎಲ್ಲರೂ ಎದ್ರು, ಬೂಸ್ಟ್ ಮಾಡಿ ಕೊಟ್ಟನೆ ಅವ್ರಿಗೆ. ಸಾನ್ವಿ ಕುಡಿದ್ಲು, ಇವಾಗ ನಬನ್ಯಾನು ಬೂಸ್ಟ್ ಕುಡಿಯಕತ್ತಿದ್ಲು. ನಾನು ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ನಾಷ್ಟಾನೂ ಮಾಡಿದ್ನಿ ನೋಡ್ರಿ. ಈಗ ಆಲೂಗೆಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿದ್ನಿ ಮತ್ತು ದೋಸೆ ಮಾಡಿದ್ನಿ. ನಬನ್ಯ ಯಾವಾಗಲೂ ಮೈಸೂರಾಗಿದ್ದಾಗಷ್ಟೇ ನಾನು ದೋಸೆ ಮಾಡ್ರೆ ಒಂದು ದಿವಸನೂ ಅಷ್ಟೇ ಆಕಿನ ಬಿಟ್ಟು ತಿಂತಾನೇ ಇರಲಿಲ್ಲ. ನಮ್ಮ ಮನೆಗೆ ಕರಿತಾ ಇದ್ನಿ, ಅವ್ರು ಅವತ್ತು ಬಂದು ತಿಂದು ಹೋಗ್ತಿದ್ರು. ಅವ್ರ ಮನ್ಯಾಗ ಏನಾರ ಮಾಡಿರಂದ್ರೆ ನಮ್ಮನ್ನು ಬಿಟ್ಟು ತಿಂತಾ ಇರಲಿಲ್ಲ ಅವರು. ನಾವು ಅಷ್ಟೆ, ಅವ್ರ ಮನ್ಯಾಗ ಒಂದು ದಿವ್ಸ ತಿಂದ್ರೆ ನಮ್ಮ ಮನ್ಯಾಗ ಒಂದು ದಿವ್ಸ ಮಾಡ್ತಿದ್ದೀವಿ, ಅಷ್ಟು ಕ್ಲೋಸ್ ಆಗಿದ್ವಿ ನಾವು. ಅವಾಗೆಲ್ಲ ಏನಂದ್ರೆ ನಾನು ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ. ಅವಾಗೆಲ್ಲ ಮಾಡಿದ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಚಲೋ ಇತ್ತು ಅಂಥೇಳಿ ಅನ್ಸಾಕತ್ತೈತೆ ನನಗೆ. ಯಾಕಂದ್ರೆ ಅವಾಗೆಲ್ಲ ಭಾಳ ಅಂದ್ರೆ ಭಾಳ ಕಡೆ ಓಡಾಡಿದೇವ್ರಿ ನಾವು. ಭಾಳ ಎಲ್ಲ ಕಡೆ ದೇವಸ್ಥಾನ ಆಗಿರ್ಬೋದು, ಆಮೇಲೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಸುತ್ತಾಡಿದ್ದೇವೆ. ಅವಾಗೇನಾದರೂ ನಾನು ಯೂಟ್ಯೂಬ್ ಮಾಡಿದ್ನಿ ಅಂದ್ರೆ ಎಲ್ಲನೂ ಯೂಟ್ಯೂಬಲ್ಲಿ ನಾನು ಶೇರ್ ಮಾಡ್ಕೊಂಡು ಇರ್ತಿದ್ನಿ. ನಮಗೆ ಬೇಕಾದಾಗ ತೆಗೆದು ನೋಡ್ಕೋಬೋದಿತ್ತು ನೋಡಿರಿ. ಆದರೆ ಇವಾಗ ನಾನಂತೂ ಭಾಳ ಮಿಸ್ ಮಾಡ್ಕೋತೇನೆ ಅವ್ರನ್ನ ಯಾವಾಗಲೂ. ಇವಾಗ ನೋಡಿರಿ ನಾಷ್ಟ ಮಾಡಕತ್ತೀವಿ. ಮಕ್ಳಿಗೆ ಹಾಕ್ಕೊಟ್ನಿ ಫಸ್ಟ್. ಸಣ್ಣ ಸಣ್ಣ ದೋಸೆ ಬೇಕಂದ್ರೆ ಅವ್ರ ಬೇಬಿ ದೋಸೆ ಅವರಿಗಿಬ್ಬರಿಗೂ ಹಾಕಿಕೊಟ್ಟು ನಾವು ನಾಷ್ಟ ಮಾಡಿ ಮತ್ತು ಇವತ್ತು ವಿಶಾಲ್ ಮಾರ್ಟ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ನಾವು. ಹಾಗಾಗಿ ನಮ್ಮ ಮನೆಯವರು ನಾಷ್ಟ ಮಾಡ್ಕೊಂಡು ಅವ್ರು ಹೋದರು. ಬೇಗ ರೆಡಿಯಾಗಿದ್ರೆ ಬಿಟ್ಟು ಹೋಗ್ತೇನೆ ಅಂತ ಹೇಳಿದರು. ಆದ್ರೆ ನಮ್ಮದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ನಾವು ಆಟೋಕ್ಕೆ ಹೋಗ್ತೀವಿ, ನೀವು ಹೋಗ್ರಿ ಏನಂತಲೇ ಅವ್ರು ಹೋದರು. ನಾವು ಇವಾಗೆಲ್ಲರೂ ನಾಷ್ಟ ಮಾಡಿಕೊಂಡು ಮಧ್ಯಾಹ್ನಕ್ಕೂ ಅದು ದೋಸೆನ ಆಗ್ತತಿ, ಮಧ್ಯಾಹ್ನ ಬಂದುಬಿಡೋಣ ಅಂದ್ಕೊಂಡು ಹೋದೆವು ನೋಡಿರಿ. ಆದ್ರೆ ನಮ್ಗೆ ಮಧ್ಯಾಹ್ನ ಊಟ ಟೈಮಿಗಂತೂ ಬರೋಕ್ಕಾಗಲಿಲ್ಲ, ಸಂಜೆ ನಾಲ್ಕು ಗಂಟೆ ಆಯಿತು ಬರಬೇಕಾದ್ರೆ.
ವಿಶಾಲ್ ಮಾರ್ಟು ನಮ್ಮ ಮನೆಯಿಂದ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಆಗ್ತತಿ. ಇಲ್ಲಿ ಯಲಹಂಕ ಕೋಗಿಲು ಅಂತ ಐತಿ, ಅಲ್ಲೇ ಐತಿ. ಇವಾಗ ಹೊಸದಾಗಿ ಓಪನ್ ಆಗೈತಿ. ನಾನು ಒಂದು ಸರಿ ಹೋಗಿ ಬಂದೀನಿ ಆಲ್ರೆಡಿ. ನಾನು ಸಾನ್ವಿಗೆ ಡ್ರೆಸ್ ಎಲ್ಲ ತೊಗೊಂಡು ಬಂದಿದ್ನಿ. ಅವಾಗೂ ಅಷ್ಟೇ ನಾನು ಯಾವುದೇ ಥರ ವ್ಲಾಗೆಲ್ಲ ಮಾಡಿರಲಿಲ್ಲ. ಸುಮ್ಮನೆ ನೋಡ್ಕೊಂಬಂದ್ರಾತಂತೇಳಿ ಹೋಗಿದ್ನಿ. ಆದ್ರೆ ಭಾಳ ಚಲೋ ಕಲೆಕ್ಷನ್ ಇದ್ದು ಅಲ್ಲಿ, ಮಕ್ಕಳಿಗಾಗಿರ್ಬೋದು ಲೇಡೀಸ್ಗಾಗಿರ್ಬೋದು, ಭಾಳ ಅಂದ್ರೆ ಭಾಳ ಚಲೋ ಅದಾವೆ ರೀ ಕಲೆಕ್ಷನ. ಯಾರಾದರೂ ಯಲಹಂಕ ಕೋಗಿಲು ಹತ್ರ ಇದ್ರೆ, ಯಲ ಯಲಹಂಕ ಸರೌಂಡಿಂಗ್ಸ್ ಯಾರಾದರೂ ಇದ್ರೆ ಒಂದು ಸರಿ ಹೋಗಿ ವಿಸಿಟ್ ಮಾಡಿ ಬರ್ರಿ. ಅಂದ್ರೆ ಭಾಳ ಕಾಸ್ಟ್ಲಿನೂ ಇಲ್ಲ ಬಟ್ಟೆ, ಆದ್ರೆ ಬಟ್ಟೆ ಮಾತ್ರ ಭಾಳ ಅಂದ್ರೆ ಭಾಳ ಕಲೆಕ್ಷನ್ ಅದಾವು. ಯಾವ್ದನ್ನು ತೊಗೋಬೇಕು ಎದನ್ನು ಬಿಡಬೇಕು ಅನ್ನೋದು ಗೊತ್ತಾಗಂಗಿಲ್ಲ, ಅಷ್ಟು ಅದಾವು. ನಾವು ಬೇಗ ಬಂದ್ರಾತಂತೇಳಿ ಹೋದಿವಿ. ಆದ್ರೆ ನಾನು ಸ್ವಲ್ಪ ಸಾನ್ವಿಗೆ ಬಟ್ಟೆ ತೊಗೊಂಡು ನಾವೆಲ್ಲ ಅಡ್ಡಾಡಿ ಬರಬೇಕಾದ್ರೆ ನಾಲ್ಕು ಗಂಟೆ ಆಯಿತು. ಅಲ್ಲಿ ವಿಶಾಲ್ ಮಾರ್ಟ್ ಒಳಗೆ ವೀಡಿಯೋ ಮಾಡೋಕೆ ಪರ್ಮಿಷನ್ ಇರಲಿಲ್ಲ. ನಾನು ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ನಿ. shopping ಮಾಡಿ ಮನೆಗೆ ಬರೋಷ್ಟ್ರಲ್ಲಿ ನಾಲ್ಕು ಗಂಟೆ ಆಗಿತ್ತು. ಹಿಂದಿನ ದಿವಸ ನಮ್ಮ ಮನೆಯವರು ಐಸ್ ಕ್ರೀಮ್ ತೊಗೊಂಬಂದಿಟ್ಟಿದ್ರು ಫ್ರಿಜ್ಜಲ್ಲಿ. ಅವನ್ನ ತಿಂದು ಆಮೇಲೆ ಊಟ ಮಾಡಿರತ್ತಂತೇಳಿ ಫಸ್ಟ್ ಐಸ್ ಕ್ರೀಮ್ ತಿಂದು ಐದು ಗಂಟೆ ಆಗಿತ್ತು. ನಾವು ಆವಾಗ ದೋಸೆ ಇಟ್ಟಿತ್ತಲ್ಲ, ಅದನ್ನು ಎರಡೆರಡು ದೋಸೆ ಮಾಡ್ಕೊಂಡು ತಿಂದಿವಿ ಎಲ್ಲರೂ. ತಿಂದ ಇವಾಗ ರಾತ್ರಿ ಊಟಕ್ಕೆ ನಾನು ಎಗ್ ರೈಸ್ ಮಾಡಕತ್ತಿದ್ನಿ. ಅವರಿಬ್ಬರಿಗೂ ಅಷ್ಟೆ, ನಬನ್ಯಂಗೆ ಮತ್ತು ನನ್ನ ಫ್ರೆಂಡ್ಗೆ. ನಾನು ಮಾಡೋ ಎಗ್ ರೈಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ನಾವು ಮೈಸೂರಾಗ ಯಾವಾಗಲೂ ಅಷ್ಟೇ ಮಾಡ್ಕೊಂಡು ತಿಂತಿದ್ದೀವಿ. ಆದರೆ ಇವಾಗ ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗಿಂದ ಅವ್ರು ಯಾವಾಗಲೂ ಅಂತಿದ್ರು ಎಗ್ ರೈಸ್ ಮಾಡಿರಿ ಮಾಡಿರಿ ಅಂಥೇಳಿ. ನಾ ಅವ್ರ ಮನೆಗೆ ಹೋದ್ರೆ ಏನಾದರೂ ನಾವು ಮೈಸೂರಿಗೆ ಹೋದೀವಿ ಅಂದ್ರೆ ನಾವು ಅಲ್ಲಿ ಎಗ್ ರೈಸ್ ಮಾಡ್ತೀವಿ. ಅವ್ರು ಈ ಕಡೆ ಬಂದಾಗ ನಾನು ಇಲ್ಲಿ ಮಾಡಿಕೊಟ್ಟಿರ್ತೇನೆ. ಹಾಗಾಗಿ ಇವತ್ತು ಮಂಗಳವಾರ ಅಲ್ಲ, ಸರಿ ಮಾಡಿರಿ ಅಂತಂದ್ರೆ ರಾತ್ರಿಗೆ ಎಗ್ ರೈಸ್ ಮಾಡಿ ಇವಾಗ ಎಲ್ಲರೂ ಊಟ ಮಾಡಕತ್ತೀವಿ ನೋಡಿರಿ. ನಾವು ಊಟ ಮಾಡಿದಾದ್ಮೇಲೆ ಸ್ವಲ್ಪ ವಾಕಿಂಗ್ ಮಾಡ್ಕೊಂಬಂದ್ರೆ ಆತಂತೇಳಿ ಇಲ್ಲೇ ನಮ್ಮ ಓಣ್ಯಾಗನ ಇಬ್ಬರು ಸಾನ್ವಿ ಮತ್ತು ನಬನ್ಯ ಸೈಕಲ್ ಓಡ್ಸಕತ್ತಿದ್ರು. ನಾವು ವಾಕಿಂಗ್ ಮಾಡಕತ್ತಿದ್ದೆವು. ನಾನಂತೂ ಡೈಲಿ ಅಷ್ಟೇ ನಮ್ಮ ರೋಡಲ್ಲಿ ಸಾನ್ವಿಗೆ ಸೈಕಲ್ ಆಡಿಸಿ ಆಮೇಲೆ ನಾನು ವಾಕ್ ಮಾಡಿರ್ತೇನೆ. ಅವ್ರು ಬಂದಾಗಲೂ ಅಷ್ಟೇ ಲೇಟಾಗಿತ್ತು, ಆದರೂ ಒಂದೆರಡು ರೌಂಡ್ ಹೋಗಬೇಕಂತ ಸಾನ್ವಿ ಹೇಳಕತ್ತಿದ್ಲು. ಸರಿ ಆಯ್ತು ಅಂತೇಳಿ ಒಂದೆರಡು ರೌಂಡ ವಾಕಿಂಗ್ ಮಾಡ್ಕೊಂಡು ಬಂದು ಮಲಗಿದ್ದೀವಿ ನೋಡಿರಿ. ಮತ್ತು ಇದು ನೆಕ್ಸ್ಟ್ ಡೇದನು ನಾನು ಇದಕ್ಕೆ ಆ್ಯಡ್ ಮಾಡಕತ್ತೀನಿ ವಿಡಿಯೋ, ಯಾಕಂದ್ರೆ ಸ್ವಲ್ಪ ಆಗಿತ್ತದು, ಲೆಂತ್ ಆಗಿ ಜಾಸ್ತಿ ಆಗಿರಲಿಲ್ಲ. ಅದಕ್ಕಾಗಿ ನಾನು ಎರಡು ದಿವ್ಸದ ವೀಡಿಯೋನ ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಅವತ್ತು ನಾನು ಬಾತ್ ಮಾಡಕತ್ತಿದ್ದು ನೋಡಿರಿ, ಅಂದ್ರೆ ಮೆಂತ್ಯ ಬಾತ. ಫಸ್ಟ್ ಒಂದು ಕುಕ್ಕರಿಗೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಆಮೇಲೆ ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಅನಾನಸು, ಸೋಂಪು, ಸಾಸಿವೆ, ಜೀರಿಗೆ, ಆಮೇಲೆ ಪಲಾವ್ ಎಲೆ ನಾನು ಊರಿಂದ ತೊಗೊಂಡು ಬಂದಿದ್ನೆಲ್ಲ, ಗಿಡ ಹಚ್ಚಿದೆನಲ್ಲ, ಅದರದ ಪಲಾವ್ ಎಲೆ ನೋಡಿರಿ ಇದು. ಇದನ್ನು ಹಾಕಿರಂತೂ ಭಾಳ ಸ್ಮೆಲ್ ಚಲೋ ಇರ್ತೈತಿ. ಪಲಾವ್ ಎಲೆ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಟೊಮೆಟೊ, ಈರುಳ್ಳಿ, ಕರಿಬೇವು, ಇದಕ್ಕೇನು ಜಾಸ್ತಿ ಏನು ಮಸಾಲೆ ಎಲ್ಲ ರುಬ್ಬಿ ಹಾಕೋದೆಲ್ಲ ಏನಿಲ್ಲ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಮೆಂತ್ಯ ಸೊಪ್ಪು, ಪುದೀನ ಇದ್ರೆ ಪುದೀನ, ಇಲ್ಲಾಂದ್ರೆ ಕೊತ್ತಂಬರಿ ಸೊಪ್ಪು ಇಷ್ಟ ನೋಡಿರಿ ಇದಕ್ಕೆ.
ಇವಾಗ ಎಲ್ಲ ತರಕಾರಿನೂ ಹಾಕಿ ನಾನು ಚೆಂದಾಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ. ಇವಾಗ ಪುದೀನ ಮತ್ತು ಮೆಂತ್ಯ ಹಾಕ್ಕೊಂಡೇನಿ ನೋಡಿರಿ ನಾನು, ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೇನಿ. ಪುದೀನ ಇದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಇಲ್ಲ. ಎಲ್ಲ ಹಾಕಿ ಚೆಂದಾಗ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಹಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ. ಇನ್ನೊಂದೇನೆಂದ್ರೆ ನಾನು ಇದಕ್ಕೆ ವಾಂಗಿಬಾತ್ ಪೌಡ್ರನ್ನ ಹಾಕಿದ್ದೀನಿ. ಅದು ಹಾಕಿರೋ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತಿ, ಹಾಗಾಗಿ ಆ ವಾಂಗಿಬಾತ್ ಪೌಡ್ರನ್ನ ನಾನು ಸ್ವಲ್ಪ ಹಾಕ್ಕೊಂಡೇನಿ ನೋಡಿರಿ. ಮೆಂತ್ಯ ಬಾತಂತೂ ಭಾರಿ ಮಸ್ತಾಗಿತ್ತು, ಸಿಂಪಲ್ಲಾಗೆ ನಾನು ಮಾಡಿದ್ನಿ. ಭಾಳ ಚಲೋ ಆಗಿತ್ತು ನೋಡಿರಿ ಟೇಸ್ಟ್. ಇಷ್ಟೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಅಳತೆಗೆ ನೀರು ಹಾಕ್ಕೊಂಡು, ಇವಾಗ ನಾವು ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಎರಡು ಗ್ಲಾಸ್ ನೀರು ಹಾಕ್ತೀವಲ್ಲ, ಆ ರೀತಿ ಅಳತೆ ನೀರು ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ಕೂಗಿಸ್ಕೊಂಡ್ರೆ ಮೆಂತ್ಯ ಬಾತು ರೆಡಿ ಆಯ್ತು ನೋಡಿರಿ. ನಾನು ಇದ್ರ ಜೊತೆ ಕ್ಯಾರೆಟ್ರ ಇದನ್ನು ಜ್ಯೂಸನ್ನು ಮಾಡಕತ್ತಿದ್ನಿ. ಯಾಕಂದ್ರೆ ಸ್ವಲ್ಪ ಕ್ಯಾರೆಟ್ ಎಕ್ಸ್ಟ್ರಾ ಇದ್ದು ಮನ್ಯಾಗ, ಇನ್ನು ಹಂಗೆ ಇಟ್ಟರೆ ವೇಸ್ಟ್ ಆಗ್ತಾವಂತೇಳಿ ಜ್ಯೂಸ್ ಮಾಡಿರತ್ತು ಸಾನ್ವಿಗೂ ಇಷ್ಟ ಆಗ್ತದೆ ಅಂಥೇಳಿ ನಾನು carrot juice ಮಾಡಕತ್ತೀನಿ ನೋಡಿರಿ. carrot juice ಮಾಡೋದನ್ನು ಅಷ್ಟೇ ಈಸಿ ಭಾಳ. ಕ್ಯಾರೆಟನ್ನು ಸಣ್ಣಗೆ ಕಟ್ ಮಾಡ್ಕೋಬೇಕು. ಮಾಡಿಕೊಂಡು ಮಿಕ್ಸಿಗೆ ಹಾಲು, ಸಕ್ಕರೆ, ಏಲಕ್ಕಿ ಇಷ್ಟು ಹಾಕಿ ನಾವು ನೈಸಾಗ ರುಬ್ಬಿ ಸೋಸಿರ carrot juice ರೆಡಿ ಆಯ್ತು ನೋಡಿರಿ. ಮತ್ತು ಇದು ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಜ್ಯೂಸ. ನಮ್ಮ ಸಾನ್ವಿಗೆ ಯಾವುದೇ ಥರ ನೀವು ಜ್ಯೂಸ್ ಮಾಡಿಕೊಟ್ರು ಆಕಿ ಭಾಳ ಇಷ್ಟಪಟ್ಕೊಂಡು ಕುಡಿತಾಳೆ. ಹಾಗಾಗಿ ಕ್ಯಾರೆಟ್ ಎಕ್ಸ್ಟ್ರಾ ಇದ್ದು ಅಂತೇಳಿ ನಾನು ರೈಸ್ ಜೋಡಿ ಕ್ಯಾರೆಟ್ ಜ್ಯೂಸನ್ನು ಮಾಡೀನಿ. ಈ ವ್ಲಾಗ್ ನಾನು ಇವಾಗ ಏನು ತೋರ್ಸಕತ್ತೇನಲ್ರಿ, ಈ ವ್ಲಾಗ ನನ್ನ ಫ್ರೆಂಡ್ ಹೋಗಾದ್ಮೇಲೆ ದಿವಸದ ವ್ಲಾಗ್ ಇದು. ಅವ್ರು ಭಾಳ ದಿವ್ಸ ಇರಲಿಲ್ಲ, ಮೂರು ದಿವಸ ಅಷ್ಟೇ ಇದ್ದರು. ಒಂದು ದಿವಸ ಅಂತೂ ಶಾರ್ಟ್ ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ, ಇನ್ನೊಂದು ದಿವಸ ಲಾಂಗ್ ವೀಡಿಯೋ ಮಾಡ್ಕೊಂಡು ಅದ್ರ ನೆಕ್ಸ್ಟ್ ಡೇ ಏನೋ ಅವ್ರು ಹೋದರು ಮಧ್ಯಾಹ್ನ. ಹಾಗಾಗಿ ಜಾಸ್ತಿ ವೀಡಿಯೋಸ್ ಎಲ್ಲ ನನಗೆ ಮಾಡೋಕ್ಕಾಗಲಿಲ್ಲ. ಅವ್ರು ಹೋಗಿ ನೆಕ್ಸ್ಟ್ ಡೇದು ವ್ಲಾಗ್ ಇದು, ಅದನ್ನು ನಾನು ಇದ್ರ ಜೊತೆ ಆ್ಯಡ್ ಮಾಡಕತ್ತೀನಿ ನೋಡಿರಿ. ಇವಾಗ ಜ್ಯೂಸ್ ಮಾಡಿ ಇನ್ನು ನಾ ಸ್ಟಾರ್ಟ್ ಮಾಡ್ರೆ ಆಯ್ತು. ನಾನು ಬೆಳಗ್ಗೆ ಟೈಮ ಯಾವಾಗಲೂ ರೈಸ್ ಐಟಮ್ ಮಾಡೋಂಗಿಲ್ಲ, ಭಾಳ ದಿವಸ ಆಗಿತ್ತು ಬಾತೆಲ್ಲ ಮಾಡಿ. ಹಾಗಾಗಿ ಬೆಳಗ್ಗೆ ನಾಷ್ಟಕ್ಕೆ ಇವತ್ತು ಮೆಂತ್ಯ ಬಾತ್ ಮಾಡೀನಿ ನೋಡಿರಿ. ಟೇಸ್ಟ್ ಅಂತೂ ಭಾರಿ ಮಸ್ತ್ ಇರ್ತೈತಿ. ನೀವು ನಿಮ್ಮ ಮನ್ಯಾಗ ಒಂದು ಸರಿ ಟ್ರೈ ಮಾಡಿ ನೋಡಿರಿ.
carrot juice ರೆಡಿ ಆಯ್ತು ನೋಡಿರಿ. ಇವಾಗ ನಾನು ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕಿ ಕೊಡಕತ್ತೀನಿ. ರೈಸನ್ನು ನೋಡ್ತಿರ್ಬೋದು ನೀವು ಎಷ್ಟು ಮಸ್ತಾಗಿ ಬಂದದ ಅಂತೇಳಿ. ಭಾರಿ ಚಲೋ ಆಕತ್ರಿ ಇದು ಟೇಸ್ಟ. ಇವಾಗ ಅವ್ರಿಗೆ ನಾಷ್ಟ ಹಾಕ್ಕೊಟ್ಟು ಸಾನ್ವಿಗೆ ನಾಷ್ಟ ಮಾಡಿಸ್ಬೇಕು ನಾನು. ಮತ್ತು ಸ್ವಲ್ಪ ಕೆಲಸ ಅದಾವು, ಅವನ್ನೆಲ್ಲ ಮಾಡ್ಕೋಬೇಕು. ಅಂದ್ರೆ ವಾರ್ಡ್ರೋಬ್ ನಾನು ಕ್ಲೀನ್ ಮಾಡಬೇಕು. ಕ್ಲೀನ್ ಅಂದ್ರೆ ನಾನು ಈಗ ರೀಸೆಂಟಾಗೇನ ಮಾಡಿದ್ದೀನಿ. ನಾನು ಶಾರ್ಟ್ ವಿಡಿಯೋದೊಳಗೆ ತೋರಿಸಿದ್ನಿ ನಿಮಗೆ, ಸ್ಯಾರಿ ಬ್ಯಾಗ್ ತರಿಸಿದ್ದು ನಾನು ಮೀಶೋದಿಂದ. ಅವು ಬಂದಾವಲ್ಲ, ಹಾಗಾಗಿ ಅದರೊಳಗೆಲ್ಲ ಬಟ್ಟೆ ಹಾಕಿ ನೀಟಾಗಿ ಜೋಡಿಸ್ಕೊಂಡು ಇವತ್ತೆಲ್ಲ ಕ್ಲೀನ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಹಾಗಾಗಿ ನಾನು ಇಡೀ ದಿವಸ ವ್ಲಾಗೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆವರೆಗೂ ಅಷ್ಟೆ ಇದು ರೆಸಿಪಿ ಅಷ್ಟೇ ಶೂಟ್ ಮಾಡ್ಕೊಂಡು ಆಮೇಲೆ ಕ್ಲೀನ್ ಮಾಡೋಕ್ಕಂತ ಹೋಗ್ಬಿಟ್ಟು ನಾನು. ಅದರದ್ದೆಲ್ಲ ಕ್ಲೀನಿಂಗ್ದೆಲ್ಲ ನಾನು ವೀಡಿಯೋ ಏನು ಹಾಕಿಲ್ಲ, ಯಾಕಂದ್ರೆ ಪ್ರತಿ ಸಾರಿ ಕ್ಲೀನ್ ಮಾಡುವಾಗೂ ನಾನು ತೋರಿಸಿರ್ತೀನಿ. ಹಾಗಾಗಿ ಇವತ್ತಿನ ವೀಡಿಯೋದೊಳಗೆ ನಾನು ಕ್ಲೀನ್ ಮಾಡೋದೆಲ್ಲ ಏನೂ ತೋರ್ಸಕತ್ತಿಲ್ಲ. ಇವಾಗ ನೋಡಿರಿ ರೆಡಿ ಆಗೈತಿ ಮೆಂತ್ಯ ಬಾತು ಮತ್ತು carrot juice ಎಲ್ಲ. ನಾಷ್ಟ ಮಾಡಿದಾದ್ಮೇಲೆ ಇವಾಗ ಗುಬ್ಬಿಗಳಿಗೆ ಅಷ್ಟೆ ಊಟ ಹಾಕಿ ಬನ್ನಿ ನೋಡಿರಿ. ಅವಕ್ಕೆ ದಿನ ಅಷ್ಟು ನಾನು ಮಿಸ್ ಮಾಡೋಂಗಿಲ್ಲ. ಅಕ್ಕಿ ಹಾಕಿ ನೀರು ಹಾಕಿ ಇಟ್ಟ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.